ಹರೇ ರಾಮ, ಶ್ರೀ ಗುರುಭ್ಯೋ ನಮಃ. ನಮ್ಮೆಲ್ಲರ ಆರಾಧ್ಯ ದೈವವಾದ ಮಧೂರು ಮಹಾಗಣಪತಿ ದೇವರಲ್ಲಿ ಇಂದು ಪ್ರಾರ್ಥನೆ ಸಲ್ಲಿಸ್ತಾ, ವಿಶೇಷ ಸಂದರ್ಭ ಬ್ರಹ್ಮಕಲಶ ಮೂಡಪ್ಪ ಸೇವಾ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾವೆಲ್ಲರದೇ ನಾವೆಲ್ಲರೂ ನಮ್ಮ ನಮ್ಮ ಮನೆಗಳಿಂದ ಹೊರೆ ಕಾಣಿಕೆ ಸುವಸ್ತು ಸಮರ್ಪಣೆಯ ಸಂದರ್ಭ ನಾವು ಇಂದು ಇಲ್ಲಿ ಸೇರಿದ್ದೇವೆ. ಎಲ್ಲ ಮನೆಯಿಂದಲೂ ಬಹಳಷ್ಟು ಸಂಖ್ಯೆಯಲ್ಲಿ ಎಲ್ಲ ಸುವಸ್ತುಗಳನ್ನು ಸಮರ್ಪಣೆ ನಡೆದಿದೆ. ಹತ್ತು ಗಂಟೆಗೆ ಸರಿಯಾಗಿ ನಾವು ನೀರ್ಚಾಲಿನಿಂದ ಹೊರಟು ಮಧೂರಿಗೆ ಹನ್ನೊಂದು ಗಂಟೆಗೆ ತಲುಪುವಂಥ ಯೋಜನೆಯನ್ನು ಹಾಕಿಕೊಂಡು ಈಗಾಗಲೇ ಎಲ್ಲ ವಾಹನಗಳು ಭರ್ತಿಯಾಗಿವೆ. ಇನ್ನೊಂದಷ್ಟು ವಲಯಗಳಿಂದ ವಾಹನಗಳು ಈಗಾಗಲೇ ಹೊರಟು ನಿಂತಿವೆ. ಶ್ರೀ ಗುರುಗಳ ಕರೆಯಂತೆ, ಶ್ರೀ ಗುರುಗಳ ಅಪೇಕ್ಷೆಯಂತೆ ನಾವಿಂದು ನಮ್ಮೆಲ್ಲ ಕಾರ್ಯಕರ್ತರು ಸೇರಿಕೊಂಡು ನಾವು ಈ ಯೋಜನೆಯನ್ನು ಹಮ್ಮಿಕೊಂಡಿದ್ದು, ನಮಗೆ ಪ್ರತಿ ಮನೆಯಿಂದಲೂ ಉತ್ತಮ ಸ್ಪಂದನೆ ಬಂದಿದೆ. ಶ್ರೀ ಗುರುಗಳ ಆಶೀರ್ವಾದ ಹಾಗೂ ಮಹಾಗಣಪತಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಮೇಲಿರಲಿ ಅನ್ನುವ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಹರೇ
ಶ್ರೀ ಮದನಂತೇಶ್ವರ ದೇವರಿಗೆ ಜೈ. ಗೋಮಾತಾ ಕಿ.
ಅಲ್ಲ, ನಾನು ಕೈಲಿ ಹಿಡ್ಕೊಂಡು ಕೆಳಗೆ ಹೋಗ್ತೆ. ಹಾ, ನಿಮ್ಮ ಬ್ಯಾನಿಗೆ ಮಾಡಿ ಸತ್ಯ ಉಂಟು ಏನು ಬರಲ್ಲ.
നോക്കണ്ട.
ಶರ್ಮಣ್ಣ ಮರಕ್ಕೆ ಅನ್ಲೋಡಿಂಗ್ ಮರಕ್ಕೆ ಮರಕ್ಕೆ ಸತ್ಯ ಮುಂದೆ ಮುಂದೆ.
ಚಪ್ಪಲಿ ಬಿಡಲಿರುವ ಜಾಗದಲ್ಲಿ ಮಾತ್ರ ತಮ್ಮ ಚಪ್ಪಲಿಗಳನ್ನ ಬಿಟ್ಟು ಶ್ರೀ ಕ್ಷೇತ್ರ
ಅಭೀಷ್ಟವರದಾಯಕനും ആപദ്ബಾന്ധവനുമായ മധൂർ ശ്ರೀ മധുനന്ദേശ്ವര ക്ഷേത്ര സന്നിധിയിലേക്ക് കാഴ്ചവസ്തുക്കളുമായി എത്തിയ ഹವ್ಯಕ ബ്രാഹ്ಮണ സഭ മംഗലാപുരം ഏരിയയുടെ പ്രവർത്തകരാണ് ഇപ്പോൾ ആചാരപരമായ സ്വീകരണങ്ങൾ ഏറ്റുവാങ്ങിക്കൊണ്ട് ഈ ക്ഷേത്ര മഹാദ്വാരം കടന്ന് ക്ഷേത്ര സന്നിധിയിലേക്ക് എത്തിക്കൊണ്ടിരിക്കുന്നത്. ഈ മഹിത സന്നിധിയിലേക്ക് എത്തിയ ഹವ್ಯಕ ബ്രാഹ്ಮണ സഭയുടെ മുഴുവൻ പ്രവർത്തകരോടും അഭ്യുദയകാംക്ഷികളോടും മഹോത്സവ കമ്മിറ്റിക്കുള്ള ഹൃദയംഗമായ നന്ദി അറിയിക്കുകയാണ്. ഏവരെയും ആചാരപൂർവ്വം ഈ ക്ഷേത്ര സന്നിധിയിലേക്ക് സ്വാഗതം ചെയ്യുകയാണ്.
ಇವರಿಗೆ ತುಂಬು ಹೃದಯದ ಸ್ವಾಗತವನ್ನು ನೀಡು.